ಕುಲವೆನ್ನದೆ ಮನುಕುಲದ ನಾಡನ್ನ ಕಟ್ಟುವ ಕೆಲಸವಾಗಬೇಕು ಎಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ ಅವರು ಹೇಳಿದ್ದಾರೆ. ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿ ನಡೆದ ಉಡುಪಿ ಜಿಲ್ಲಾ ಹದಿನೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಸುಕೃತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರು ಮಾತನಾಡಿದರು. ಕುಲಕುಲವೆಂದು ಹೊಡೆದಾಡದಿರಿ ಎಂದು ಹೇಳಿರುವ ಕನಕದಾಸರು ಭಕ್ತಿ ಮೆರೆದ ಸ್ಥಳವಾದ ಇಲ್ಲಿ ಎಲ್ಲಕ್ಕಿಂತಲೂ ಮುಖ್ಯವಾಗಿರುವುದು ಮನುಕುಲ ಎಂಬುದನ್ನು ತೋರಿಸಿಕೊಡಲಾಗಿದೆ ಎಂದರು. ಸಮ್ಮೇಳನಕ್ಕೆ ಚಾಲನೆ ನೀಡಿದ ಪರ್ಯಾಯ ಪುತ್ತಿಗೆ ಮಠಾಧೀಶ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮಾತನಾಡಿ, ಆತ್ಮವಿಕಾಸಕ್ಕೆ ಸಾಹಿತ್ಯ ಚಿಂತನೆ ಅತ್ಯಗತ್ಯ ಎಂದು ಹೇಳಿದ್ದಾರೆ. ಸಮ್ಮೇಳನದ ಅಧ್ಯಕ್ಷ ಪಾದೇಕಲ್ಲು ವಿಷ್ಣು ಭಟ್ ಮಾತನಾಡಿದರು.
ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿರುವಂತಹ ಕನ್ನಡ ಭಾಷೆಗೆ ಅದರದ್ದೇ ಆದ ಸ್ಥಾನವಿದೆ, ಪ್ರತ್ಯೇಕತೆ ಇದೆ.
ಇವತ್ತು ಅಕ್ಷಯ ತೃತೀಯ ಬಹಳ ವಿಶಿಷ್ಟವಾಗಿ ಅಕ್ಷರ ತೃತೀಯವಾಗಿ ಇವತ್ತು ಕನ್ನಡ ಅಕ್ಷರಗಳ ಸಮ್ಮೇಳನ ರೂಪವಾಗಿ ಇವತ್ತು ನಮಗೆಲ್ಲರಿಗೂ ಕೂಡ ತುಂಬು ಸಂತೋಷವನ್ನು ನೀಡಿದೆ ಅಂತೇಳಿ ಹೇಳಲಿಕ್ಕೆ ಬಹಳ ಹೆಮ್ಮೆಯಾಗ್ತದೆ. ಕನ್ನಡ ಸಾಹಿತ್ಯದ ಸಮ್ಮೇಳನ ಶ್ರೀಕೃಷ್ಣನ ಅಕ್ಷರ ಪುರುಷೋತ್ತಮನಾದಂತಹ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಅಕ್ಷಯ ತೃತೀಯ ದಿವಸ ನಡೀತಾ ಇರುವುದು ಇದು ಸಮ್ಮೇಳನದ ಯಶಸ್ಸಿನ ಪರಿ.
ನಾವೆಲ್ಲರೂ ಕನ್ನಡಿಗರು ಇರ್ತೀವಿ ಅನ್ನುವಂಥದ್ದನ್ನು ಈ ಸಾಹಿತ್ಯ ಸಮ್ಮೇಳನ.